ಮಳೆ ಊದ್ರೆ ಒಂದು ರೋಗನ ಎರಡು ರೋಗನ, ಐದೈದು ದಿನಕ್ಕೆ ಈ ರೈಟಲ್ಲಿ ಔಷಧಿ ಹೊಡ್ಬಿಟ್ರೆ ಅದೇ ಊರು ಉದ್ಧಾರ. ಕರುಕ್ಲು ರೋಗ ಗಿರುಕ್ಲು ರೋಗ ಎಲ್ಲ ಥರ ಈ ಥರ ಆಗೋದ್ರೆ ಯಾವ ನನ್ನ ಮಗ. ಇದೆಲ್ಲ 2 ಡೇಸ್ ಬ್ಯಾಕು ಯಾವುದೇ ಕಾರಣಕ್ಕೂ ಒಂದೇ ಒಂದು ಎಲೆನೂ ಮುಂದಕ್ಕೆ ಸ್ಪ್ರೆಡ್ ಆಗಿರಲಿಲ್ಲ, ಬರೀ ಎರಡೇ ದಿನಕ್ಕೆ ಈ ಥರ ಆಗಿರೋದು. ಈಗ ಅಳ್ಳು ಕಟ್ಟೋ ಟೈಮು, ಟಾನಿಕ್ ಸ್ಪ್ರೇ ಮಾಡೋಂಗಿಲ್ಲ ಏನಿಲ್ಲ, ಇದಕ್ಕೆ ಹೊಡ್ಕೊಂಡು ಕುಂತ್ಕೋತಾರ. ಗುರು ಯೋಗಿಗೆ ಮಳೆ ಊದ್ರೆ ಕರುಕ್ಲು ರೋಗ, ಬೆಂಕಿ ರೋಗ, ನಕ್ಕನ್ ವಿಲ್ಟ್ ಪ್ರಾಬ್ಲಮ್ಮು, ಮಳೆ ಹೋಗಿಲ್ಲ ಅಂದರೆ ವೈರಸ್ ಪ್ರಾಬ್ಲಮ್ಮು. ನಾಡ ಇದು ನಡೆದ ನಿಮ್ಮದಾಗಿರ್ಬೋದು ಜೀವನದಲ್ಲಿ. ಯೋಗಿ ಕಂಡು ಹಿಡ್ದವ್ರ ಮನೆ ಅದೇ. ಅಲ್ಲಿ ಹೋದ್ರೆ ನಾಲ್ಕು ನಾಲ್ಕು ಬ್ಯಾಚ್ ನೆಟ್ಟಿ ಇವತ್ತು ಬರೀ 280 ರೂಪಾಯಲ್ಲಿ ಮತ್ತು 310 ರೂಪಾಯಿ ಎರಡು ಬಿಟ್ಟು ಬಿಟ್ಟಿದ್ದೋ, ಎರಡು ಬಿಟ್ಟು ಅಷ್ಟರಲ್ಲೇ ಆಗಿರೋದು. ಏನು ಈ ಥರ ಬಿಟ್ಟರೆ ಯಾವ ರೈಟ್ ಆಗುತ್ತೆ? ಆ ಫ್ಲ್ಯಾಟು ಹೋಯ್ತು, ಹಾಕಿರೋ ಬಂಡವಾಳ ಬತ್ತು ಅಷ್ಟೇ, ಮೇಲಂತೂ ಆದಾಯ ಬರಲಿಲ್ಲ. ಈ ವರ್ಷನ ಪೂರ್ತಿ ಬೆಳೆದು ಅದೇ ಒಂದು ಮಂತ್ ಮಾತ್ರ, ಅಕ್ಟೋಬರ್ ಮಂತ್ ಮಾತ್ರ ಇರಲಿಲ್ಲ ಟೊಮೊಟೊ, ಆ ಮಂತ್ ಮಾತ್ರ ರೈಟ್ ಆಯಿತು, ಮಿಕ್ಕಿದ ಮಂತೆಲ್ಲ ಡೌನಿಯ. ಹಿಂಗಾಗೋದ್ರೆ ಉದ್ಧಾರ. ಅದ್ರಲ್ಲಿ ಈ ಬೆಳೆ ಈ ಥರ ವೆರೈಟಿ ಹಾಕಬಿಟ್ರೆ ಅಕ್ಕ ನೋಡ ಶ್ರೀಮಂತ ಕೋಟಿ ಕುಳಾಗೋಯ್ತಾನೆ ಈ ರೈಟಲ್ಲಿ. ಇದು ಯಾವುದು ಗುರು ನಕ್ಕ ನಡ ಏನು ಹೊಡಿಬೇಕು ನೀವಾದರೂ ಹೇಳ್ರಿ ಗುರು. ತೂ ಎಷ್ಟು ಆಚೆ ದಪ್ಪ ಕೂಫ್ಲ ಮಾಡಿದೋ ಹೋದಪ್ಪನೂ ಅಂದರೆ ಕರುಕ್ಲು ರೋಗಕ್ಕೆ ಅಂದ್ಬಿಟ್ಟೆ ಇದನ್ನ ಮಾಡಿದೋ. ಇಲ್ಲಿ ಬೆಂಕಿ ರೋಗನೂ ಮತ್ತು ಸ್ಪ್ರೆಡ್ ಆಗ್ತಾಯಿದೆ ಬೆಂಕಿ ರೋಗನೂ. ಬಾಯಿಗೆ ಬತ್ತೈತೆ ಹೇಳೋಕ್ಕೆ. ಇದು ಯಾವ್ದು ಯೋಗಿಯೋ ಯೋಗಿ ಅಲ್ವೋ ಅದೇ ಡೌಟು ನನಗೆ. ಯೋಗಿನೇ 100%. ಯಾಕೆಂದರೆ ಆರ್ಯಮನ್ ಮತ್ತು ಬೇರೆ ತಳಿಗಳಿಗೆ ಗೊನೆ ಕರುಕ್ಲು ರೋಗ ಬೀಳಲ್ಲ, ಬರೀ ಅಂದರೆ ಬೆಂಕಿ ರೋಗ ಮಾತ್ರ ಬೀಳುತ್ತೆ. ಅಯ್ಯಪ್ಪ, ಮಳೆ ಊದಾಗ ಗದ್ದೆ ಒಳಗೆ ಬರ್ಬಾರ್ದು ಏನಿದ್ರು, ಯಾವ್ದಾರು ಪಟ್ಕಿಟ ದಬಾಕೊಂಡಿದ್ದಾವ ಅಂತ ಬಂದದ್ದು. ಈ ನನ್ನ ಮಗ ಇಳುವರಿನೂ ಇಲ್ಲ. ಆದರೆ ಯೋಗಿ ಕಂಪ್ನಿಯವ್ರಿಗೆ ಶೇರ್ ಮಾಡೋಲ್ಲ, ತಲುಪೋ ಗಂಟ ಶೇರ್ ಮಾಡಿಬಿಡಿ ಮುಂದೆ ವೀಡಿಯೋನ. ನೆಕ್ಸ್ಟ್ ಟೈಮ್ ಅಂದರೆ ನೆಕ್ಸ್ಟ್ ಇಯರಿಂದಾರು ಕರೆಕ್ಟಾಗಿ ಬಿಡಲಿ. ಬಿಡೋದು ನಾಲ್ಕು ಕಾಯಿ, ಅದ್ರಲ್ಲಿ ಒಂದು ಚುಕ್ಕಿ ರೋಗ, ಒಂದು ಊಜೆ, ಅದ್ರಲ್ಲಿ ಒಂದು ಫುಲ್ ವೈರಸ್ಸು. ವೈರಸ್ ಹೆಂಗಾರು ಇರಲಿ ಆಯಿತು, ಬೆಂಕಿ ರೋಗ ಬಿದ್ದು ಬೆಂಕಿ ರೋಗದ ತರ್ತದಲ್ಲ. ನನಗೆ ನೋಡಿ ನೋಡಿ ತಲೆನೋವು ಬತ್ತೈತೆ. ಈ ಟೊಮೊಟೊ ಬೆಳೆದು ಬೆಳೆದು ವರ್ಷಾನ್ ಪೂರ್ತಿ ಆ ನೆಮ್ಮದಿಯಾಗಿ ಬೀನಿಸ್ ಹಾಕಿದೆ, ಬೀನಿಸ್ ಹಾಕೊಂಡು ಇದ್ದಿರೋ ಆಗೋದು ಈ ವರ್ಷ. ಈ ವರ್ಷ ಅದೇ 30 ರೂಪಾಯಿ ಗದ್ದೆ ಹತ್ರನೇ ಬಂದು ಸ್ಪಾಟಲ್ಲೇ ತುಂಬ್ಕೊಂಡು ಹೋಗ್ತಾರೆ. ಅಕ್ಕ ನೋಡ ಪಂಪು 24x7 ಇಲ್ಲೇ ಬಿದ್ದಿರುತ್ತೆ ಗೊಬ್ಬರ ಎಳ್ಸೋಕ್ಕೆ.
ಸೊ ಹಿಂಗೆ ವೈರಸ್ ಬರುತ್ತೆ. ಥು. ಈ ಯೋಗಿ 35ಗೆ ಬೆಂಕಿ ರೋಗ ಬೀಳಿಕಿಲ್ಲ ಅಂತಾರೆ, ಬೆಂಕಿ ರೋಗ ಬೀಳುತ್ತೆ. ಬೆಂಕಿ ರೋಗಕ್ಕಿಂತ ಹೆಚ್ಚಾಗಿ ಮೇಜರಾಗಿ ಕರುಕ್ಲು ರೋಗ, ಅಂದರೆ ಸುಳಿ ಕರುಕ್ಲು ರೋಗ ಅಂತ ಬೀಳುತ್ತೆ. ಇದು ಬಿದ್ದರೆ ನಕ್ಕನ್ನ ಇದೇ ಬರೋಲ್ಲ. ಇದು ಯಾವ ತಳಿಯೋ ಇದು? ನಕ್ಕನಾಡ ಸ್ಟಾರ್ಟಿಂಗ್ ಹೆಂಗಿತ್ತು, ಬರ್ತಾ ಬರ್ತಾ ತರ್ಡ್ ಕ್ಲಾಸ್ ಇಳು, ತರ್ಡ್ ಕ್ಲಾಸ್ ಕ್ವಾಲಿಟಿ ಇದು, ಲೋ ಕ್ವಾಲಿಟಿ ಆಗೋಯ್ತಿದು. ನಕ್ಕನ್ ನನ್ನ ಸಜೆಷನ್ ಕೇಳೋದಾದ್ರೆ ಇದು ನೆಡ್ದಂತೆ ಯಾವ್ದಾದ್ರು ಬೇರೆ ಕ್ರಾಪ್ ನೆಟ್ಟರು ಆಗುತ್ತೆ.